ನಿಮಗೇನಾದರೂ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇದೆಯಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. Hi, hello everyone, welcome to Hegdes Corner. ನಾನಿವತ್ತು ಕಿಡ್ನಿ ಸ್ಟೋನ್ಗೆ ತುಂಬಾ ಸಿಂಪಲ್ಲಾಗಿ ಮನೇಲೇ ಮಾಡ್ಬೋದಾದ ಒಂದು ಮನೆ ಮದ್ದಿನ ಜೊತೆಗೆ ಬಂದಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೇನೇ ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಂತೂ ಕಿಡ್ನಿ ಸ್ಟೋನ್ ಅನ್ನೋದು ತುಂಬಾ ಕಾಮನ್ ಆಗಿದೆ. ಯಾರಿಗೆ ನೋಡಿದ್ರೂ ಕಿಡ್ನಿ ಸ್ಟೋನು ಕಿಡ್ನಿ ಸ್ಟೋನು ಅಂತ ಹೇಳ್ತಾನೆ ಇರ್ತಾರೆ. ನಮ್ಮ ಬಾಡಿ ಡಿಹೈಡ್ರೇಷನ್ ಆಗೋದ್ರಿಂದ, ಅಂದರೆ ನಮ್ಮ ದೇಹಕ್ಕೆ ಬೇಕಾಗುವಷ್ಟು ನೀರಿನ ಅಂಶ ಸಿಗದೇ ಇರೋದ್ರಿಂದ, ನಾವು ಕಡಿಮೆ ನೀರು ಕುಡಿಯೋದ್ರಿಂದ ಈ ಕಿಡ್ನಿ ಸ್ಟೋನ್ ಒಂದು ಆಗತ್ತೆ. ಇದು ಒಂದು ರೀಸನ್ ಅಷ್ಟೇ. ನಾವು ಕಡಿಮೆ ನೀರು ಕುಡಿಯೋದ್ರಿಂದ ಮಿನರಲ್ಸು ಕಾನ್ಸಂಟ್ರೇಟ್ ಆಗಿ ಅದು ಕಿಡ್ನಿಲಿ ಸ್ಟೋರ್ ಆಗತ್ತೆ. ಅದನ್ನೇ ನಾವು ಕಿಡ್ನಿ ಸ್ಟೋನ್ ಅಂತ ಹೇಳ್ತೀವಿ. ಕಿಡ್ನಿ ಸ್ಟೋನ್ ಆದಾಗ ತುಂಬಾ ಹೆವಿಯಾಗಿ ಹೊಟ್ಟೆ ನೋವು ಬರುತ್ತೆ. ಅದೆಷ್ಟು ಬರುತ್ತೆ ಅಂದರೆ ಅದರಿಂದ ಜ್ವರ ಕೂಡ ಬರ್ಬೋದು, ಜೊತೆಗೆ ಬ್ಯಾಕ್ ಪೇನ್ ಬರುತ್ತೆ, ವಾಮಿಟಿಂಗ್ ಆಗತ್ತೆ, ಇನ್ನೂ ಹಲವಾರು ಸಿಂಪ್ಟಮ್ಸ್ ಇದೆ. ಸೊ ಇವಾಗ ನಾನು ಹೇಳ್ತಿರೋ ಹೋಮ್ ರೆಮಿಡಿ ಬಂದ್ಬಿಟ್ಟು ಕಿಡ್ನಿ ಸ್ಟೋನ್ಗೆ ತುಂಬಾ ಒಳ್ಳೆ ಸೊಲ್ಯೂಷನ್ನು. ಇದು ತುಂಬಾ ಸಿಂಪಲ್ ಕೂಡ, ಆರಾಮಾಗಿ ಮನೇಲಿನೇ ಮಾಡ್ಬೋದು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನಗೆ ಪರಿಚಯದವರೊಬ್ಬರು ಹೇಳಿದರು ಅವರಿಗೆ ಕಿಡ್ನಿ ಸ್ಟೋನ್ ಇರೋದೇ ಗೊತ್ತಿರಲಿಲ್ವಂತೆ. ಬಟ್ ಅವರು ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲ ಸರಿಯಾಗಲಿ ಅಂತ ಈ ಥರ ಮಾಡಿ ಕುಡ್ದಾಗ ಅವ್ರಿಗೆ ಗೊತ್ತಿಲ್ಲದೇ ಕಿಡ್ನಿ ಸ್ಟೋನು ರಿಮೂವ್ ಆಗಿಬಿಟ್ಟಿದೆ. ಆಮೇಲೆ ಚೆಕ್ ಮಾಡಿಸಿದಾಗ ಗೊತ್ತಾಗಿದೆ ಅಲ್ಲಿ ಮೊದಲು ಕಿಡ್ನಿ ಸ್ಟೋನ್ ಇತ್ತು, ಅದರದ್ದು ಮಾರ್ಕ್ ಇದೆ ಅಂತ. ಹಾಗೇನೆ ಇನ್ನೊಬ್ಬರು ಪರಿಚಯದವರಿಗೆ ಹೊಟ್ಟೆ ನೋವು ಬಂದಿದೆ ಅಂತ ಹಾಸ್ಪಿಟಲಲ್ಲಿ ಚೆಕ್ ಮಾಡಿಸಿದಾಗ ಅವರಿಗೆ ಚಿಕ್ಕದು ಕಿಡ್ನಿ ಸ್ಟೋನ್ ಇದೆ ಅಂತ ಗೊತ್ತಾಗಿದೆ. ಅವಾಗ ಅವರು ಒಂದು ವಾರ ಈ ಥರ ಮಾಡಿ ಕುಡ್ದಿದ್ದಾರೆ. ನೆಕ್ಸ್ಟ್ ಚೆಕಪ್ಗೆ ಹೋದಾಗ ಕಿಡ್ನಿ ಸ್ಟೋನೇ ಇರಲಿಲ್ಲ. ಸೊ ಇದನ್ನು ನೋಡಿಬಿಟ್ಟು ನನಗೆ ತುಂಬಾ ಎಫೆಕ್ಟಿವ್ ಇದೆ ಇದು ಅಂತ ಅನಿಸ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದೇನಂತ ಗೊತ್ತಾಯ್ತಲ್ಲ ನಿಮಗೆ, ಬೂದುಗುಂಬಳಕಾಯಿ ಇರತ್ತಲ್ವ, ಅದರ ಪೀಸ್ ಇದು. ಇಂಗ್ಲೀಷಲ್ಲಿ ಆ್ಯಶ್ ಗಾರ್ಡ್ ಅಂತ ಕರೀತಾರೆ. ಇದ್ರ ಕಟ್ ಮಾಡಿ ಇಷ್ಟು ಚಿಕ್ಕ ಪೀಸನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಬೂದುಗುಂಬಳಕಾಯಿ ತುಂಬ ದೊಡ್ಡ ಇರುತ್ತೆ ಅಲ್ವಾ, ಶಾಪಲ್ಲಿ ಕೇಳಿದರೆ ಅವರು ಚಿಕ್ಕ ಪೀಸನ್ನೇ ಕಟ್ ಮಾಡಿ ಕೊಡ್ತಾರೆ. ಇವಾಗ ಅದರ ಸಿಪ್ಪೆನ ತೆಗೆದ್ಬಿಟ್ಟು ಮೇಲ್ಗಡೆ ಬೀಜನ ಕೂಡ ತೆಗಿತಾ ಇದ್ದೀನಿ. ನಾವಿವಾಗ ಇದನ್ನು ಯೂಸ್ ಮಾಡಿನೇ ಹೋಮ್ ರೆಮಿಡಿನ ರೆಡಿ ಮಾಡೋದು. ನೋಡಿ, ಈ ಥರ ಅದರ ಸಿಪ್ಪೆ ಮತ್ತು ಮೇಲ್ಗಡೆ ಬೀಜನ ತೆಗೆದ್ಬಿಟ್ಟು ಆಮೇಲೆ ಚಿಕ್ಕದಾಗಿ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಥರ ಕಟ್ ಮಾಡಿಟ್ಕೊಂಡಿರೋ ಈ ಕುಂಬಳಕಾಯಿ ಪೀಸನ್ನು ನಾವು ಗ್ರೈಂಡ್ ಮಾಡಬೇಕು, ಅಂದರೆ ಇದರ ಜ್ಯೂಸನ್ನು ರೆಡಿ ಮಾಡಬೇಕು. ಸೊ ನಾನಿಲ್ಲಿ ಜ್ಯೂಸರನ್ನು ಯೂಸ್ ಮಾಡಿಬಿಟ್ಟು ಅದರ ಜ್ಯೂಸನ್ನು ರೆಡಿ ಮಾಡ್ತಾ ಇದ್ದೀನಿ. ನಾರ್ಮಲ್ ಮಿಕ್ಸಿಲಿ ಕೂಡ ಜ್ಯೂಸನ್ನು ರೆಡಿ ಮಾಡ್ಬೋದು. ಫಸ್ಟ್ ಒಂದ್ಸಲ ಹಾಗೇನೆ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಅದಕ್ಕೆ ನೀರನ್ನು ಆ್ಯಡ್ ಮಾಡಿ ಗ್ರೈಂಡ್ ಮಾಡೋಣ. ಸೊ ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು.
ಗ್ರೈಂಡ್ ಆಗಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದು ತುಂಬ ದಪ್ಪ ಇದೆ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಬೋದು. ಸೋಸೋದೇನು ಬೇಕಾಗಲ್ಲ, ಯಾಕಂದರೆ ಅದನ್ನು ಸೋಸಿದ್ರೆ ಅದು ನೀರಷ್ಟೇ ಕೆಳಗಡೆ ಬರುತ್ತೆ. ಆ ಥರ ಮಾಡಬಾರ್ದು, ಎಲ್ಲವನ್ನು ನಾವು ಕುಡಿಬೇಕಾಗತ್ತೆ. ನೋಡಿ, ಇಷ್ಟು ತೆಳ್ಳಗೆ ಮಾಡಿದ್ದೀನಿ. ಅಂದರೆ ನಮಗೆ ಕುಡಿಯೋದಕ್ಕೆ ಕಂಫರ್ಟೇಬಲ್ ಆಗುವಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಆಯಿತು. ಸೊ ಈ ಕುಂಬಳಕಾಯಿ ಜ್ಯೂಸನ್ನು ಹೀಗೇನೆ ಕುಡಿಬೋದು. ಇಲ್ಲ ನನಗೆ ಕುಡಿಯೋದಕ್ಕೆ ತುಂಬ ಕಷ್ಟ ಆಗತ್ತೆ ಅಂದರೆ ಒಂದು ಪಿಂಚ್ ಆಫ್ ಸಾಲ್ಟನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ಪೂನು ಬೆಲ್ಲನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿದ್ರೆ ಕುಂಬಳಕಾಯಿ ಜ್ಯೂಸು ರೆಡಿ ಆಗತ್ತೆ. ಇಷ್ಟೇ ಸಿಂಪಲ್ ಇದು ರೆಸಿಪಿ. ಇದನ್ನು ಒಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಸೊ ಈ ಕುಂಬಳಕಾಯಿ ಜ್ಯೂಸನ್ನು ಡೈಲಿ ಮಾರ್ನಿಂಗು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಒಂದು ವಾರದ ತನಕ ಕುಡಿದ್ರೆ ಕಿಡ್ನಿ ಸ್ಟೋನು ಕರಗಿ ಬಿದ್ದೋಗ್ಬಿಡತ್ತೆ. ಕಿಡ್ನಿ ಸ್ಟೋನು ಇಲ್ಲದೆ ಇರೋರು ಕೂಡ ಕುಡಿದ್ರೆ ಕಿಡ್ನಿ ಸ್ಟೋನು ಆಗಲ್ಲ. ಸೊ ಎಲ್ಲರೂ ಈ ಜ್ಯೂಸನ್ನು ಕುಡಿಬೋದು. ನಮ್ಮ ಓವರ್ ಆಲ್ ಹೆಲ್ತ್ಗೂ ಕೂಡ ಇದು ತುಂಬಾ ಒಳ್ಳೆಯದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸೊ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಕಿಡ್ನಿ ಸ್ಟೋನ್ ಇರೋರಿಗೆ ಹೆಲ್ಪ್ ಆಗ್ಬೋದು. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching the video. Okay, bye.